Amruta Anjan cinema ರಾಜ್ಯದೆಲ್ಲೆಡೆ ಬಿಡುಗಡೆಯಾಗಿ ಧೂಳೆಬ್ಬಿಸ್ತಾ ಇದೆ. ಸೊ ಅದರ ಹೀರೋಯಿನ್ ಆದಂತಹ ಹೀರೋಯಿನ್ ಇವತ್ತು ನಮ್ಮ ಜೊತೆ ಇದ್ದಾರೆ. ಎಸ್, ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಈ ಸಿನಿಮಾಕ್ಕೆ ಯಶ್ ಸರ್ ಅವರ ವಿಶ್ ಸಮೇತ ಸಿಕ್ಕಿದೆ. ಎಸ್, ಏನ್ ಹೇಳ್ತಾರೆ ಅದ್ರ ಬಗ್ಗೆ? ಎಷ್ಟು ಖುಷಿ ಇದೆ ಒಂದು ಪ್ಯಾನ್ ಇಂಡಿಯಾ ಸ್ಟಾರ್ ವಿಶ್ ಮಾಡಿರುವಂತದ್ದು? ಸೊ ಎಷ್ಟು ಖುಷಿ ಇದೆ ಅಂತ ಅವ್ರ ಜೊತೆ ಮಾತಾಡ್ತಾ ಹೋಗೋಣ. ಹಾಯ್ ಮೇಡಮ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much ma'am.
ಆ, ನಿಮ್ಮ ಸಿನಿಮಾಕ್ಕೆ ಯಶ್ ಸರ್ದು ವಿಶ್ ಸಮೇತ ಸಿಕ್ಕಿದೆ, ಎಷ್ಟು ಖುಷಿ ಆಗ್ತಾ ಇದೆ, ಎಷ್ಟು ಎಕ್ಸೈಟ್ ಆಗಿದೆ ಸಿನಿಮಾ ಇವತ್ತು ಬಿಡುಗಡೆ ಆಗಿದ್ದು?
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಯಶ್ ಸರ್ ಸಪೋರ್ಟ್ ಸಿಕ್ಕಿದಂತೂ ಇನ್ನಷ್ಟು ನಮಗೆ ಆನೆ ಬಲ ಬಂದಂಗೆ ಆಯ್ತು. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಿದೆ. ಯಶ್ ಸರ್ಗೆ, ಯಶ್ ಸರ್ ಫ್ಯಾನ್ಸ್ಗೆ ಎಲ್ರಿಗೂ ನಾನು thank you so much ಅಂತ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಖುಷಿ, ಇವತ್ತು ನಮ್ಮ ಸಿನಿಮಾ ರಿಲೀಸ್ ಆಗಿದೆ, ಅದು ಒಂದು ಖುಷಿ. ಒಂದು ಕಡೆ ಖುಷಿ ಅಂದರೆ ಯಶ್ ಸರ್ ಸಪೋರ್ಟ್ಗೆ ಇನ್ನಷ್ಟು ಖುಷಿ ಜಾಸ್ತಿ ಇದೆ.
ಓಕೆ, ಯಾವಾಗ್ಲೂ ಯೂಟ್ಯೂಬ್ ಅಲ್ಲಿ ನಿಮ್ಮ ಚ- ಒಂದು ಪುಟ್ಟ ವಿಡಿಯೋಸ್ಗಳು ಬರ್ತಾ ಇತ್ತು, ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ಕಾಣಿಸ್ಕೊಂತಾ ಇದ್ದಾರೆ. ಎಷ್ಟು ಖುಷಿ ಆಯ್ತು? ಯಶ್ ಸರ್ಗೆ ನೀವೇನಾದ್ರು ರಿಕ್ವೆಸ್ಟ್ ಮಾಡಿದ್ರ ಅಥವಾ ಅವರಾಗೆ ಪೋಸ್ಟ್ ಮಾಡ್ಕೊಂಡಿದಾರ ಈ ವಿಚಾರದ ಬಗ್ಗೆ ಹೇಳೋದಾದ್ರೆ?
ಯಶ್ ಸರ್ ಜೊತೆ ಆ್ಯಕ್ಚುಲಿ ನಾವು ನೆನ್ನೆ ಮಾತಾಡಿದ್ವಿ. ಸೊ ನಮ್ಮ ಟೀಮ್ ಎಲ್ಲರ ಜೊತೆನೂ ಆ್ಯಕ್ಚುಲಿ ಸರ್ ಮಾತಾಡಿದ್ರು. ಒಂದು ಖುಷಿ ಆಗಿದೆ ಏನಂದರೆ, ಸರ್ ನಮ್ಮ ಕಂಟೆಂಟ್ ನೋಡ್ತಿದ್ದಾರೆ, ನೋಡಿದ್ದಾರೆ. ಆ್ಯಂಡ್ ಅದು ನೋಡಿ ಅಂದರೆ ಹುಡುಗರು ಏನೋ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಅವ್ರು ಬೆಳಿಬೇಕು ಅಂತ ಅವ್ರು ಸಪೋರ್ಟ್ ಮಾಡಿರೋದು ತುಂಬ ಖುಷಿ ಆಯಿತು.
ಓಕೆ, ಸಾಕಷ್ಟು ಜನ ನಾವು ಬಂದು ಸಿನಿಮಾ ಎಲ್ಲ ನೋಡ್ದು, ಆ, ಸಾಕಷ್ಟು ಜನ ತುಂಬಾ ನಗ್ತಾ ಇದ್ರು, ಸಿನಿಮಾ ತುಂಬಾ ಚೆನ್ನಾಗಿದೆ, ಆ, ತುಂಬಾ ಎಂಟರ್ಟೈನ್ಮೆಂಟ್ ಆಗಿದೆ ಅಂತ ಸಾಕಷ್ಟು ಕಾಲೇಜ್ ಮಕ್ಕಳಾಗಿರ್ಬೋದು ಎಲ್ಲರದು ರಿವ್ಯೂ ನಾವು ತಗೊಂಡ್ವು. ಸೊ ಈ ತರ ವಿಚಾರ ನಿಮ್ಗೆ ಕೇಳಿದಾಗ ಎಷ್ಟು ಖುಷಿ ಆಗ್ತಾ ಇದೆ ಅನ್ನುವಂಥದ್ದು?
ಖುಷಿ ಆಗುತ್ತೆ. ಅಂದರೆ ನಾವು ಇಷ್ಟು ದಿನ ಸ್ಮಾಲ್ ಸ್ಕ್ರೀನಲ್ಲಿ ನಗಿಸ್ತಾ ಇದ್ವಿ, ಇವಾಗ ದೊಡ್ಡ ಸ್ಕ್ರೀನಲ್ಲಿ ನಮ್ಮನ್ನ ರಿಸೀವ್ ಮಾಡ್ತಿದೆ ಅಂದಾಗ ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ನಮ್ದೆಲ್ಲರದು ಏಮ್ ಇದ್ದಿದೆ ಬಿಗ್ ಸ್ಕ್ರೀನ್. ಸೊ ಅದೇ ಇಷ್ಟು ರೆಸ್ಪಾನ್ಸ್ ಸಿಗ್ತಿದೆ ಅಂತ ಗೊತ್ತಾಗ್ ಗೊತ್ತಿರ್ಲಿಲ್ಲ, ಬಟ್ ಖುಷಿ ಆಗ್ತಿದೆ. ಒಂದು ಹೋಪ್ ಅಂತೂ ಇತ್ತು ಇಷ್ಟಪಡ್ತಾರೆ ಅಂತ ಅಂದ್ರೆ. ಅಷ್ಟು ಒಂದು ಫೈವ್ ಇಯರ್ಸ್ ಇಂದ ಎಂಟರ್ಟೈನ್ ಮಾಡ್ಕೊಂಡ್ ಬರ್ತಾ ಇದೀವಿ ಸ್ಮಾಲ್ ಸ್ಕ್ರೀನಲ್ಲಿ. ಬಟ್ ಅದೇ ಥಿಯೇಟರ್ಗೆ ಒಂದು ಕರ್ಸೋದೊಂದು ಸ್ವಲ್ಪ ನಮಗೆ ಟಾಸ್ಕ್ ಆಗಿತ್ತು. ಬಟ್ ಬಂದಾಗಂತೂ ಖಂಡಿತ ಎಂಜಾಯ್ ಮಾಡ್ತಾರೆ ಅಂತ ಗೊತ್ತಿತ್ತು. ಎಮೋಷನ್ ಇದೆ, ಒಂದು ಕಾಮಿಡಿ ಇದೆ. ಜನಕ್ಕೆ ಇವಾಗ ಇಷ್ಟು ಸ್ಟ್ರೆಸ್ಫುಲ್ ಲೈಫಲ್ಲಿ ಬೇಕಾಗಿರೋದೇ ಕಾಮಿಡಿ. ಸೊ ಅವ್ರಿಗೆ ಇಷ್ಟ ಆಗ್ತಿದೆ, ನಗ್ತಾ ಇದ್ದಾರೆ. ಸೆಂಟಿಮೆಂಟ್ ಸೀನ್ ಬಂದಾಗ ಎಮೋಷನಲ್ ಆಗ್ತಿದ್ದಾರೆ, ತುಂಬಾ ಖುಷಿ ಆಗ್ತಿದೆ.
ಮೇಡಮ್ನ ನಾವು ಆಲ್ಮೋಸ್ಟ್ ಎಂಟರ್ಟೈನ್ಮೆಂಟ್ ಮಾಡೋದು ಕಾಮಿಡಿ ವಿಚಾರದಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಇನ್ನ ಯಾವ್ಯಾವ ಪಾತ್ರವನ್ನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ, ಯಾವ್ಯಾವ ಪಾತ್ರ ಸಿಗ್ಬೇಕಂತ ನಿಮ್ಮ ಒಂದು ಆಸೆಗಳಿದೆ ಅನ್ನೋದು?
ಆಸ್ ಎನ್ ಆರ್ಟಿಸ್ಟ್ ಎಲ್ಲ ಥರನೂ ಮಾಡಬೇಕು. ಬಟ್ ನನಗೆ ಸಿಗ್ತಾ ಇದ್ದಿದ್ದ ಪ್ಲ್ಯಾಟ್ಫಾರ್ಮೇ ಜಾಸ್ತಿ ಕಾಮಿಡಿಯಾಗಿ. ಬಟ್ ಫಾರ್ಚುನೇಟ್ಲಿ ಒಂದು ತೆಲುಗು ಪ್ರಾಜೆಕ್ಟ್ ಮಾಡಿದೆ, ಅಲ್ಲೂ ಕಾಮಿಡಿ ಏನೂ ಇಲ್ಲದೆ ಸಟಲ್ ಆಗಿ ನಾರ್ಮಲ್ ಆ್ಯಕ್ಟಿಂಗ್ ಮಾಡೋ ಥರ ಸಿಕ್ತು. ಆ್ಯಂಡ್ ಇಲ್ಲೂ ಅಷ್ಟೇ ಸಿನಿಮಾದಲ್ಲಿ ಎಮೋಷ್ನಲಿ ಎಮೋಷ್ನಲ್ ಸೈಡ್ನ ನನಗೆ ಡಿಸ್ಕವರ್ ಮಾಡೋಕ್ಕೆ ಸಿಕ್ತು. ಸೊ ಅದಕ್ಕೆ ಖುಷಿ ಇದೆ. ಇನ್ನು ಫ್ಯೂ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಬೇರೆ ಬೇರೆ ಕ್ಯಾರೆಕ್ಟರ್ನ ಪ್ಲೇ ಮಾಡಬೇಕು. ಅಂದರೆ ಹತ್ತು ಕ್ಯಾರೆಕ್ಟರ್ ಮಾಡೋದಕ್ಕಿಂತ ಒಂದು ಪಾತ್ರ ಮಾಡಿದ್ರು ಅದು ಮನ್ಸಲ್ಲಿ ಉಳ್ಕೊಳ್ಳೋ ಥರ ಪಾತ್ರ ಮಾಡಬೇಕು ಅಂತ ಇಷ್ಟಪಡ್ತೀನಿ.
ಮೇಡಮ್ ಯಾರ ಅಭಿಮಾನಿ ಅಂತ, ಯಾರನ್ನ ತುಂಬಾ ಫಾಲೋ ಅಪ್ ಮಾಡ್ತೀರಾ ಅನ್ನೋದು?
ನಾನು ಎಲ್ಲರೂ ಲೈಕ್ ಇವರೇ ಅವರೇ ಅಂತ ಪರ್ಟಿಕ್ಯುಲರ್ ಇಲ್ಲ.
ಅಲ್ಲ, ಪರ್ಟಿಕ್ಯುಲರ್ ನಮ್ಗೆ ಫೇವ್ರೆಟ್ ಇವರೇ ಅಂತ ಇರುತ್ತಲ್ಲ, ಯಾವ ಹೀರೋ ನಿಮ್ಗೆ ತುಂಬಾ ಇಷ್ಟ ಅನ್ನುವಂಥದ್ದು?
ಹಾ, ನನಗೆ ಸುದೀಪ್ ಸರ್ ಇಷ್ಟ, ಯಶ್ ಸರ್ ಇಷ್ಟ.
ಯಶ್ ಸರ್ ಇಷ್ಟ. ಯಾವ ವಿಚಾರಕ್ಕೆ ತುಂಬಾ ಇಷ್ಟ ಆಗ್ತಾರೆ?
ಎಸ್ ಸರ್. ಸರ್ದು ಸ್ಟೈಲ್ ಆಗಲಿ, ಆಟಿಟ್ಯೂಡ್ ಆಗಲಿ, ಅವ್ರನ್ನ ಕ್ಯಾರಿ ಮಾಡೋ ರೀತಿ ಆಗಲಿ ತುಂಬಾ ಇಷ್ಟ.
ಓಕೆ, ನಿಮ್ಗೆ ಈಗ ಸುದೀಪ್ ಸರ್ ಅಥವಾ ಯಶ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋಕೆ ಏನಾದ್ರು ಅವಕಾಶ ಸಿಕ್ಕಿದ್ರೆ ಹೇಗಿರುತ್ತೆ ನಿಮ್ಮ ಒಂದು ಎಕ್ಸೈಟ್ಮೆಂಟ್ ಅನ್ನು?
ತುಂಬಾ ಖುಷಿ ಆಗತ್ತೆ. ತುಂಬಾ ಆ, ಖುಷಿಕಿನ್ನ ಅವರಲ್ಲಿ ಕಲ್ತ್ಕೊಂಡ್ ಬಂದಿರೋದು ಜಾಸ್ತಿ ಇದೆ. ಸೊ ಇನ್ನಷ್ಟು ಹತ್ರದಿಂದ ಕಲಿಯೋ ಅವಕಾಶ ಸಿಗುತ್ತೆ ಅಂತ ಖುಷಿ ಆಗತ್ತೆ.
ಓಕೆ, ಹೀರೋಯಿನ್ ಅಲ್ಲಿ ಯಾರು ತುಂಬಾ ನೀವು ಫಾಲೋ ಅಪ್ ಮಾಡುವಂಥದ್ದು, ಸಾಕಷ್ಟು ಸಿನಿಮಾ ನೋಡುವಂಥದ್ದು?
ಆ, ಎಲ್ಲ ನೋಡ್ತೀನಿ. ಲೈಕ್ ನಂಗೆ ಸಾಯಿ ಪಲ್ಲವಿ ಮ್ಯಾಮ್ ನ ಇಷ್ಟಪಡ್ತೀನಿ, ಅವ್ರ ಆಕ್ಟಿಂಗ್ ಆಗಲಿ. ಸೊ ಹಾ, ಹಿಂಗೆ ಒಬ್ಬೊಬ್ಬರದಲ್ಲಿ ಒಂದೊಂದು ಕ್ವಾಲಿಟಿ. ಸಾಯಿ ಪಲ್ಲವಿ ಮ್ಯಾಮ್ ಆಕ್ಟಿಂಗ್ ಇಷ್ಟ ಆಗುತ್ತೆ, ನ್ಯಾಚುರಲ್ ಆಗಿ ಮಾಡ್ತಾರೆ.
ಅಂದ್ರೆ ನೀವು ಆಕ್ಟಿಂಗ್ ಕಲ್ತಿದ್ದು ಹೇಗೆ ಅನ್ನುವಂಥದ್ದು?
ನಂದು ಎಲ್ಲ ವರ್ಕ್ಶಾಪ್ ಮ್ಯಾಮ್. ನಮಗೆ ವರ್ಕ್ಶಾಪ್ ನಡೀತಾ ಇತ್ತು ಶಾರ್ಟ್ ಫಿಲಮ್ ಟೈಮಲ್ಲಿ, ಅದ್ರ ಥ್ರೂನೇ ಆ್ಯಕ್ಟಿಂಗ್ ಅಂತ ಕಲ್ತಿದ್ದೆ. ಆಮೇಲೆ ಅಬ್ಸರ್ವೇಷನ್ ಅದು ಇದು ಮೂವಿ ನೋಡಿ. ನಾನು ಬೇರೆ ಎಲ್ಲೂ ಇನ್ಸ್ಟಿಟ್ಯೂಷನ್ಗೆ ಹೋಗಿ ಕಲಿಯಕ್ಕೆ ಆಗಿಲ್ಲ. ಸೊ ಹಿಂಗೆ ಮೂವೀಸ್ ನೋಡಿಕೊಂಡು ಕಲ್ತಿರೋದು.
ಓಕೆ, ಸಾಕಷ್ಟು ಅಭಿಮಾನಿಗಳು ನಿಮ್ಮ ಸಿನಿಮಾಕ್ಕೆ ವಿಶ್ ಮಾಡಿದ್ದಾರೆ, ನೋಡಿ ತುಂಬಾ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ವೀಕ್ಷಕರಿಗೆ ಫೈನಲ್ ಆಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅನ್ನುವಂಥದ್ದು?
Thank you so much. ತುಂಬ ಖುಷಿ ಆಗ್ತಿದೆ. ಆ, ಯಾಕಂದ್ರೆ ಮೊನ್ನೆ ಪ್ರೀಮಿಯರಲ್ಲೂ ತುಂಬ ಜನ ಬಂದಿದ್ರು ಆ್ಯಂಡ್ ಪಾಪ ತುಂಬ ಜನಕ್ಕೆ ಸೀಟ್ ಸಿಗದೆ ವಾಪಸ್ ಹೋಗಂಗಾಯ್ತು. ಬಟ್ ಇವತ್ತಿಂದ ತುಂಬ ಕಡೆ ಓಪನಿಂಗ್ ಇದೆ. ಸೊ ದಯವಿಟ್ಟು ಬಿಡು ಮಾಡ್ಕೊಂಡು ಬಂದು ಆ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ನೋಡಿ ನಮಗೆ ಇನ್ನಷ್ಟು ಸಪೋರ್ಟ್ ಮಾಡಿ.
ಮೇಡಮ್, ಅಮೃತಾಂಜನ್ ಅಂತ ಬಂದಾಗ ಈ ಟೈಟಲ್ ಬಂದಿದೆ ಹೇಗೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಎಲ್ಲ ಇರುತ್ತೆ. ನಾವು ಆಲ್ಮೋಸ್ಟ್ ಅಮೃತಾಂಜನ್ ಅಂದ್ರೆ ತಲೆನೋವಿಗೆ ಹಾಕೊಂತೀವಿ. ನಿಮ್ಮ ಒಂದು ಸಿನಿಮಾ ನೋಡಿದ್ಮೇಲೆ ನಮ್ಗೆ ತಲೆನೋವು ಶುರು ಆಗ್ತದ ಅಥವಾ ತಲೆನೋವು ಫುಲ್ ಹೋಗುತ್ತಾ ಅನ್ನುವಂಥದ್ದು?
ಖಂಡಿತ ಖಂಡಿತ ಹೋಗುತ್ತೆ, ತಲೆನೋವು ಹೋಗುತ್ತೆ.
ಟೈಟಲ್ ಯಾಕೆ ಈ ಅಮೃತಾಂಜನ್ ಅಂತ ತಗೊಂಡ್ರಿ ಅನ್ನುವಂಥದ್ದು?
ಆಕ್ಚುಲಿ ಅದ್ರಲ್ಲಿ ಒಂದು ಸಣ್ಣ ಬಿಟ್ಟಿದೆ, ಅಮೃತಾಂಜನ್ ಸ್ಮೆಲ್ ತಗೊಂಡಿದ ತಕ್ಷಣ ಅವ್ರಿಗೆ ಒಳ್ಳೆ ಒಳ್ಳೆ ಐಡಿಯಾ ಬರುತ್ತೆ ಅಂತ.
ಓಕೆ
ಸೊ ಅದೊಂದು ಚಿಕ್ಕ ಸೀನಿಂದ ಅಮೃತಾಂಜನ್. ಅಂಡ್ ನಮ್ದು ಶಾರ್ಟ್ ಫಿಲಮ್ ವೈರಲ್ ಆಗಿದೆ ಅಮೃತಾಂಜನ್ ಅಂತ ಅಲ್ಲ. ಸೊ ಅದನ್ನ ಇಟ್ಕೊಂಡು ನಮ್ಮನ್ನ ಎಲ್ಲೇ ಹೋದ್ರೂ ಗುರ್ಸೋದೇ ಅಮೃತಾಂಜನ್ ಟೀಮ್ ಅಂತ. ನಾವು ಎಷ್ಟೊಂದು ವರ್ಕ್ ಮಾಡಿದ್ರು ಹೇ ನೀವು ಅಮೃತಾಂಜನ್ ಟೀಮ್ ಅಂತಾನೆ ಗುರ್ಸೋದು ಜಾಸ್ತಿ. ಸೊ ಜನಕ್ಕೆ ಅದು ನೀಟಾಗಿ ರಿಜಿಸ್ಟರ್ ಆಗ್ಲಿ ಅಂತ ಅಮೃತಾಂಜನ್ ಅಂತ.
ಓಕೆ, ನಿಮ್ಮ ಟೀಮ್ನವ್ರಿಗೆ ಎಲ್ಲ ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ದಾರೆ. ನಿಮ್ಮ ಟೀಮ್ ಬಗ್ಗೆ ಹೇಳೋದಾದ್ರೆ?
ಟೀಮ್ ಬರೇ ಬಗ್ಗೆ ಹೇಳಬೇಕು ಅಂದ್ರೆ ಲೈಕ್ ನಾವೆಲ್ಲ ಜರ್ನಿ ಸ್ಟಾರ್ಟ್ ಮಾಡಿದ ಒಟ್ಟಿಗೆನೆ, ಯಾರು ಯಾರಿಗೂ ಪರಿಚಯ ಇರಲಿಲ್ಲ. ಎಲ್ಲರೂ ಅಮೃತಾಂಜನ್ ಶಾರ್ಟ್ ಫಿಲಮ್ ಥ್ರೂನೇ ನಾವು ಪರಿಚಯ ಆಗಿದ್ದು. ಆಮೇಲೆ ಶಾರ್ಟ್ ಫಿಲಮ್ ಮಾಡ್ತಾ ಇದ್ವಿ, ಬೇರೆ ಬೇರೆ ಪ್ರಾಜೆಕ್ಟ್ ಬಂದಾಗ ಎಲ್ಲರೂ ಬ್ಯುಸಿಯಾಗಿ ಇರ್ತೀವಿ. ಮತ್ತೆ ಏನಾದ್ರು ಒಟ್ಟಿಗೆ ಪ್ರಾಜೆಕ್ಟ್ ಮಾಡೋ ಮಾಡೋ ಥರ ಇದ್ದಾಗ ಮತ್ತೆ ಸೇರ್ತಿದ್ವಿ. ಸೊ ಎಷ್ಟೋ ಟೈಮ್ ಆದ್ಮೇಲೆ ಇವಾಗ ಸಿನಿಮಾ ರಿಲೀಸ್ಗೆ ಅಂತಾನೆ ಸೇರ್ತಾ ಇರೋದು, ಖುಷಿ ಆಗ್ತಿದೆ. ಅಂದ್ರೆ ಒಂದು ಫೈವ್ ಇಯರ್ಸ್ ಬ್ಯಾಕ್ ನಾವು ಜರ್ನಿ ಯೋಚನೆ ಮಾಡ್ಬಿಟ್ ಯೋಚನೆ ಮಾಡಿದ್ರೆ ಇವಾಗ ಇಲ್ಲಿರೋದು, ಅಷ್ಟು ಪ್ರೀತಿ ರಿಸೀವ್ ಮಾಡ್ತಿರೋದು, ಯಶ್ ಸರ್ ಸಪೋರ್ಟ್ ಮಾಡ್ತಿರೋದು, ಆಮೇಲೆ ತುಂಬಾ ಜನ ಸಪೋರ್ಟ್ ಮಾಡಿದ್ದಾರೆ. ಡಾಲಿ ಸರ್ ಆಗಿರ್ಬೋದು, ಮ್, ಆ, ಮತ್ತೆ ತುಂಬಾ ಜನ ಲೈಕ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ.
ಆ, ಈಗ ನೀವು ಹೇಳಿದ್ರಿ ಯಶ್ ಸರ್ ನಮ್ಮ ಚಿಕ್ಕ ಚಿಕ್ಕ ವಿಡಿಯೋಸ್ ಎಲ್ಲ ನೋಡಿದ್ದಾರೆ ಅಂತ. ಸೊ ನಿನ್ನೆ ನೀವು ಹೋಗಿ ಮಾತಾಡ್ಬೇಕಾದ್ರೆ ಬಿಫೋರ್ ನಿಮ್ಮ ವಿಡಿಯೋಸ್ ಎಲ್ಲ ನೋಡಿದ್ರ, ಏನಾದ್ರೂ ಕಾಂಪ್ಲಿಮೆಂಟ್ ಮಾಡಿದ್ರಾ, ಕಮೆಂಟ್ ಮಾಡಿದ್ರ ಅನ್ನುವಂಥದ್ದು?
ಯಶ್ ಸರ್ನ ಪರ್ಸ್ನಲಿ ಹೋಗಿ ಮೀಟ್ ಮಾಡಿರ್ಲಿಲ್ಲ, ಕಾಲಲ್ಲಿ ಮಾತಾಡಿದ್ದು. ಸೊ ಯಶ್ ಸರ್ಗೆ ಅಂದ್ರೆ ಒಂದು ಖುಷಿ ಆಯ್ತು ಏನಂದ್ರೆ ಪ- ಪ್ರತಿಯೊಬ್ಬರು ಅಂದ್ರೆ ಕ್ಯಾರೆಕ್ಟರ್ ವೈಸ್ ಸರ್ಗೆ ನೆನ್ಪಿತ್ತು. ಇವಾಗ ಗೌರವ್ ಅಂತಂದಾಗ ಕೇರ್ ಪಟೇ ನೀನು ಫ್ಯಾಮ್ಲಿದ್ ಹಿಂಗ್ ಮಾಡ್ತೀಯ ಅಂತಂದ್ರು. ಮತ್ತೆ ಕಾರ್ತಿಕ್ ಡೈಲಾಗ್ನ ನೆನ್ಪ್ ಮಾಡ್ಕೊಂಡು ಸರ್ರೇ ಹೇಳಿದ್ರು. ಮತ್ತೆ ನನ್ನ ನನ್ ಜೊತೆ ಮಾತಾಡ್ಬೇಕಾದ್ರೆ ಹೇ ನೀವು ಹುಡುಗರ್ಗೆ ತುಂಬಾ ಹಿಂಸೆ ಮಾಡ್ತೇನ ಕಾ ಗೋಳು ಇಕ್ಕೋತೀರಾ ಅನ್ನೋ ಥರ ಹೇಳಿದ್ರು. ಸೊ ಖುಷಿ ಆಯ್ತು. ಅಂದ್ರೆ ಸರ್ ನೋಡ್ತಾ ಇದಾರೆ, ಅಂದ್ರೆ ಓ ನಮ್ಮ ವರ್ಕ್ನ ನೋಡ್ಕೊಂಬಂದು ಎಂಜಾಯ್ ಮಾಡ್ತಾ ಇದಾರೆ, ಸಪೋರ್ಟ್ ಮಾಡ್ತಾ ಇದಾರೆ ಯಂಗ್ಸ್ಟರ್ಸ್ಗೆ ಅಂದಾಗ ತುಂಬಾ ಖುಷಿ ಆಗುತ್ತೆ. ಅವ್ರು ಹೇಳ್ತಾರಲ್ಲ ಹೊಸಬ್ರನ್ನು ಬೆಳೆ ಬೆಳೆಸ್ಬೇಕು ಅಂತ, ಆ ಮಾತು ಉಳಿಸ್ಕೊಂಡ್ಬಿಟ್ರು sir.
Okay sir, ಈಗ ಆಲ್ರೆಡಿ ನಿಮ್ಮ ಒಂದು ಪೋಸ್ಟರ್ ಸಮೇತ ಅವರ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ಹಾಕೊಂಡಿದ್ದಾರೆ, ನಾವು ನೋಡಿದ್ವು. ಸೊ ಒಳ್ಳೆ ತರದ ವಿಶ್ ಸಮೇತ ಸಿಕ್ಕಿದೆ. ಫೈನಲ್ ಆಗಿ ನಮ್ಮ ಯಶ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅನ್ನುವಂಥದ್ದು?
Thank you, thank you so much sir. ನಾವೆಲ್ಲ ಕೇಳ್ಪಟ್ಟಿದ್ದೀವಿ ಸರ್ ಹಾಗೆ ಸುಮ್ಮನೆ ಯಾರಿಗೂ ಸಪೋರ್ಟ್ ಮಾಡಕ್ ಹೋಗಲ್ಲ ಜಾಸ್ತಿ. ಸೊ ಚಿಕ್ಕಣ್ಣ ಸರ್ ಆದ್ಮೇಲೆ ನಮ್ಮ ಟೀಮ್ಗೆನೆ ಮಾಡಿರೋದು ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ಒಂಥರ ಪ್ರಿವಿಲೇಜ್ಡ್ ಫೀಲಿಂಗ್ ಬರ್ತಾ ಇದೆ. ಅಂದ್ರೆ ನಮ್ಮ ಅಮೃತಾಂಜನ್ ಪ್ರಾಜೆಕ್ಟ್ಗೆ ಒಂದು ತೂಕ ಬಂದಂಗೆ ಆಯ್ತು ಸರ್ ಪೋಸ್ಟ್ ಮಾಡಿರೋದಕ್ಕೆ. ಅಷ್ಟು ದೊಡ್ಡ ರಾಕಿಂಗ್ ಸ್ಟಾರ್ ನಮ್ಮ ಸಿನಿಮಾ ಬಗ್ಗೆ ಪೋಸ್ಟ್ ಮಾಡಿದ್ದಾರೆ ಅವ್ರ ಪೇಜಲ್ಲಿ ಅಂದಾಗ ಅಂದ್ರೆ ಪ್ರೌಡ್ ಮೂಮೆಂಟ್ ಅದು. Thank you so much sir.
meet ಮಾಡಕ್ಕೆ ಏನಾದ್ರು ಕರೆದಿದ್ರ ಅನ್ನೋದು?
Meet ಮಾಡೋಕ್ಕಿಲ್ಲ ಸರ್, ತುಂಬಾ ಪಾಪ ಬ್ಯುಸಿ ಇರ್ತಾರೆ. ಬಟ್ ಇಷ್ಟು ಮಾಡಿರೋದು ಇಂಥ ಆಕ್ಚುಲಿ ಟಾಕ್ಸಿಕ್ ರಿಲೀಸ್ ಇದೆ. ಸೊ ಇಂಥ ಬ್ಯುಸಿ ಟೈಮಲ್ಲಿ ಅವರು ನಮ್ಮ ಜೊತೆ ಫೋನಲ್ಲಿ ಮಾತಾಡಿ ಪೋಸ್ಟ್ ಹಾಕೊಟ್ಟಿದ್ದಾರೆ ಅಷ್ಟು ಚೆನ್ನಾಗಿ. ಅದು ಟೀಮ್ ಬಗ್ಗೆ ಒಳ್ಳೇದಾಗಿ ತುಂಬಾ ಚೆನ್ನಾಗಿ ಕ್ಯಾಪ್ಷನ್ ಹಾಕಿ ಎಲ್ಲಾರನ್ನೂ ಟ್ಯಾಗ್ ಮಾಡಿದ್ದಾರೆ. ಅದು ಇದಕ್ಕಿಂತ ದೊಡ್ಡದು ಬೇರೆ ಏನಾದ್ರು ಬೇಕಾ? ಇದೇ ಆಕ್ಚುಲಿ ತುಂಬಾ ದೊಡ್ಡದು. Thank you so much sir. ನಿಮ್ಮ ಸಪೋರ್ಟ್ ಇಂದ ನಮ್ಗೆ ಇನ್ನಷ್ಟು ಜನ ಥಿಯೇಟರ್ಗೆ ಬರಂಗಾಗತ್ತೆ ಅಂತ ಅಂತೀನಿ ನಾನು.
ಮೇಡಮ್, ಟಾಕ್ಸಿಕ್ ಅಂತ ಹೇಳಿದ್ರಿ, ಟಾಕ್ಸಿಕ್ ಟೀಸರ್ ನೋಡಿದ್ರ ಹೇಗೆ ಅನಿಸ್ತು ನಿಮ್ಗೆ ಅನ್ನುವಂಥದ್ದು?
ಚೆನ್ನಾಗಿತ್ತು ಸರ್. ಆ ಲುಕ್ ಆಗ್ಲಿ, ಆ ಕೆ ಜಿ ಎಫ್ ಅಲ್ಲೇ ಗೂಸ್ ಬಂಪ್ಸ್ ಬರ್ತಿತ್ತು. ಸೊ ವೇಟಿಂಗ್, ಟಾಕ್ಸಿಕ್ ಅಲ್ಲಿ ಟಾಕ್ಸಿಕ್ ನೋಡಕ್ waiting.
Okay, thank you madam, ಒಳ್ಳೇದಾಗ್ಲಿ, ಆಲ್ the best ಸಿನಿಮಾಕ್ಕೆ. ನಿಮಗೂ ಫ್ಯೂಚರ್ಲಿ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಸಿಗ್ತಾ ಇಲ್ಲಿ.
Thank you so much ma'am, thank you.